ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಪೋಷಕರ ಎಡವಟ್ಟಿನಿಂದಾಗಿ ಮಗು ಬಲಿಯಾಗಿರುವಂತಹ ಘಟನೆ ಸಂಭವಿಸಿದೆ. ಎಸ್, ಬಾಲಕಿ ವಿಷವನ್ನ ಸೇವಿಸಿ ನರಳಿ ನರಳಿ ಪ್ರಾಣ ಬಿಟ್ಟಿರುವಂತಹ ಘಟನೆ ಸಂಭವಿಸಿದೆ. ಆಲೋವೆರಾ ಜ್ಯೂಸ್ ಬದಲು ಕೀಟನಾಶಕ ಸೇವನೆ ಮಾಡಿರುವ ಬಾಲಕಿ. ಬೆಂಗಳೂರಿನಲ್ಲಿ ಬಾಲಕಿ ಸಾವಿನ ಕರುಣಾಜನಕ ಕಥೆ ಇದು. ಮಾರ್ಚ್ 14ರಂದು ನಡೆದಿದ್ದ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಇತ್ತ ಚಿಕಿತ್ಸೆ ಫಲಕಾರಿಯಾಗದೆ ಮಾರ್ಚ್ 31ರಂದು ಬಾಲಕಿ ಸಾವನ್ನಪ್ಪಿದ್ದಾಳೆ. ಪೋಷಕರ ಎಡವಟ್ಟಿನಿಂದಾಗಿ ಇಲ್ಲಿ ಬಾಲಕಿ ಬಲಿಯಾಗಿರುವಂತಹ ದುರ್ಘಟನೆ ಸಂಭವಿಸಿರುವಂಥದ್ದು. ವಿಷ ಸೇವಿಸಿ ನರಳಿ ನರಳಿ ಪ್ರಾಣ ಬಿಟ್ಟ ಪುಟ್ಟ ಬಾಲಕಿ. ಅಲೋವೆರಾ ಜ್ಯೂಸ್ ಬದಲು ಕೀಟನಾಶಕವನ್ನ ಸೇವನೆ ಮಾಡಿದ್ದೇ ಇದಕ್ಕೆಲ್ಲ ಕಾರಣ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಬಾಲಕಿ ಸಾವಿನ ಕರುಣಾಜನಕದ ಕಥೆ ಇದಾಗಿದೆ. ಮಾರ್ಚ್ 14ರಂದು ಇದು ಆಲೋವೆರಾ ಜ್ಯೂಸ್ ಅಂತ ಹೇಳಿ ಬಾಲಕಿ ಕೀಟನಾಶಕವನ್ನ ಸೇವಿಸಿದ್ದಾಳೆ. ಇನ್ನು ತಕ್ಷಣ ಆರೋಗ್ಯದಲ್ಲಿ ಏರುಪೇರಾಗಿದೆ, ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮಾರ್ಚ್ 31ರಂದು ಬಾಲಕಿ ಸಾವನ್ನಪ್ಪಿರುವಂತಹ ದುರ್ಘಟನೆ ಸಂಭವಿಸಿದೆ. ವಿದ್ಯಾರ್ಥಿನಿ ನಿಧಿ ಕೃಷ್ಣ ಮೃತಪಟ್ಟಿರುವ ದುರ್ದೈವಿ. 14 ವರ್ಷದ ನಿಧಿ ಕೃಷ್ಣ, ಆಕೆಯ ಫೋಟೋವನ್ನ ಕೂಡ ಒಂದ್ ಕಡೆ ನಾವು ತೋರಿಸ್ತಾ ಇದ್ದೀವಿ, ಗಮನಿಸಬಹುದು. ಅಂದ್ರೆ ಈ ಬಾಲಕಿ ಪ್ರತಿನಿತ್ಯ ಆಲೋವೆರಾ ಜ್ಯೂಸ್ ಅನ್ನ ಕುಡಿತಾ ಇದ್ಲಂತೆ. ಇನ್ನು ಆಲೋವೆರಾ ಡಬ್ಬದಲ್ಲಿ ಅವರ ಪೋಷಕರು, ಅಂದ್ರೆ ಬಾಲಕಿಯ ಪೋಷಕರು ಹರ್ಬಿಸೈಡ್ ಔಷಧವನ್ನ ಇಟ್ಟಿದ್ದಾರೆ. ಇನ್ನು ಇದೇ ಜ್ಯೂಸ್ ಅಂತ ತಿಳಿದುಕೊಂಡು, ಅಂದ್ರೆ ಡೈಲಿ ನಾನು ಆಲೋವೆರಾ ಜ್ಯೂಸ್ ಕುಡಿತಾ ಇದ್ನಲ್ಲ, ಅದೇ ಡಬ್ಬದಲ್ಲಿ ಇದು ಕೂಡ ಇದೆ, ಇದೇ ಜ್ಯೂಸ್ ಅಂತ ತಿಳಿದುಕೊಂಡು ಬಾಲಕಿ ಆ ವಿಷ ಔಷಧವನ್ನ ಸೇವಿಸಿದ್ದಾಳೆ. ಇದರ ಪರಿಣಾಮ ಬಾಲಕಿಯ ಆರೋಗ್ಯದಲ್ಲಿ ಗಂಭೀರವಾಗಿ ಏರುಪೇರಾಗುತ್ತೆ. ನೋಡಿ, ಮಾರ್ಚ್ 14ರಿಂದ ಮಾರ್ಚ್ 31ರ ತನಕ ಆಸ್ಪತ್ರೆಯಲ್ಲಿ ಆ ಬಾಲಕಿ ಹೋರಾಡಿದ್ದಾಳೆ. ಆದರೆ ಕೊನೆಗೂ ಕೂಡ ವಿಧಿಯಾಟ, ಬಾಲಕಿಯನ್ನ ಉಳಿಸಿಕೊಳ್ಳೋದಕ್ಕೆ ಪೋಷಕರ ಕೈಯಲ್ಲೂ ಕೂಡ ಆಗಲಿಲ್ಲ. ಬಾಲಕಿ ಮಾರ್ಚ್ 31ರಂದು ಸಾವನ್ನಪ್ಪಿದ್ದಾಳೆ. ಬ್ಯಾಟರಾಯನಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಪ್ರತಿನಿತ್ಯ ಆಲೋವೆರಾ ಜ್ಯೂಸ್ ಕುಡಿತಾ ಇದ್ದಂತಹ ಬಾಲಕಿ ಆಲೋವೆರಾ ಡಬ್ಬದಲ್ಲಿ ಹರ್ಬಿಸೈಡ್ ಔಷಧವನ್ನು ಅವರ ಪೋಷಕರು ಇಟ್ಟಿರ್ತಾರೆ. ಇದೇ ಜ್ಯೂಸ್ ಅಂತ ತಿಳಿದು, ಅಂದ್ರೆ ನೋಡಿ, ಇನ್ನು 14 ವರ್ಷ ಅಷ್ಟೇನು ಗೊತ್ತಾಗೋದಿಲ್ಲ, ಇಲ್ಲಿದೆ ಡೈಲಿ ಇದನ್ನೇ ತಗೊಂಡು ನಾನು ಕುಡಿತಾ ಇದ್ದೆ, ಇದು ಜ್ಯೂಸೇ ಅಂತ ಅನ್ಕೊಂಡು ಆ ವಿಷದ ಔಷಧವನ್ನೇ ಬಾಲಕಿ ಸೇವಿಸಿ ಮೃತಪಟ್ಟಿರುವಂತಹ ದುರ್ಘಟನೆ ಸಂಭವಿಸಿದೆ. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಪೋಷಕರ ಎಡವಟ್ಟಿನಿಂದಾಗಿ 14 ವರ್ಷದ ಪುಟ್ಟ ಬಾಲಕಿ ಬಲಿಯಾಗಿರುವಂತಹ ಕರುಣಾಜನಕ ಘಟನೆ ನಡೆದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧು, ಬೆಂಗಳೂರಿನಲ್ಲಿ ನಿಜವಾಗ್ಲೂ ಕೂಡ ಒಂದು ಕರುಣಾಜನಕ ಕಥೆ, ಒಂದು ಯಾರಿಗೂ ಕೂಡ ಈ ರೀತಿಯಾಗಿ ಆಗಬಾರದು ಅನ್ನುವಂಥದ್ದು. ಇನ್ನು ಪೋಷಕರ ನಿರ್ಲಕ್ಷ್ಯಕ್ಕೆ ಬಾಲಕಿ ಬಲಿಯಾಗಿರುವಂಥದ್ದು. ಬೆಂಗಳೂರಿನಲ್ಲಿ ಬಾಲಕಿ ಸಾವಿನ ಈ ಒಂದು ಏನು ನಂತರ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗಿರುವಂಥದ್ದು. ನೋಡಿ, 14 ವರ್ಷ ವಯಸ್ಸು, ಆರೋಗ್ಯ ಕಾಪಾಡಿಕೊಳ್ಳೋದಕ್ಕೆ ಅಲೋವೆರಾ ಜ್ಯೂಸ್ ಅನ್ನು ಈ ನಿಧಿ ಕೃಷ್ಣ ಅನ್ನೋ ಒಂದು ವಿದ್ಯಾರ್ಥಿನಿ, 9ನೇ ಕ್ಲಾಸ್ ವಿದ್ಯಾರ್ಥಿನಿ ಈಕೆ ಸೇವಿಸ್ತಾ ಇದ್ಲು. ಆದ್ರೆ ಪೋಷಕರು ಒಂದು ಡಬ್ಬದಲ್ಲಿ ಬೇರೆ ಅಂದ್ರೆ ಹರ್ಬಿಸೈಡ್ ಔಷಧವನ್ನ ತುಂಬಿಟ್ಟಿದ್ರು. ಅಂದ್ರೆ ಗಿಡಗಳಿಗೆ ಬಳಸುವಂತಹ ಹರ್ಬಿಸೈಡ್ ಔಷಧ ಇತ್ತು. ಬಾಲಕಿಗೆ ಅದು ಗೊತ್ತಾಗಿಲ್ಲ. ಹೀಗಾಗಿ ಪೋಷಕರು ಆ ಡಬ್ಬದಲ್ಲೇ ಆ ಹರ್ಬಿಸೈಡ್ ಔಷಧವನ್ನ ತುಂಬಿಟ್ಟು ಬಿಟ್ಟಿದ್ದಾರೆ. ಆಕೆ ನೋಡ್ಕೊಳ್ಳದೇನೆ ಅದನ್ನ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿದು ಬಿಟ್ಟಿದ್ದಾಳೆ. ಹೀಗಾಗಿ ತಕ್ಷಣಕ್ಕೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ. ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸಿದ್ರು ಕೂಡ ಎಲ್ಲೋ ಒಂದು ಕಡೆ ಆಕೆ ಚಿಕಿತ್ಸೆ ಫಲಕಾರಿಯಾಗದೆ ಈಗ ಮೃತಪಟ್ಟಿರುವಂತದ್ದು. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಮಕ್ಕಳಿಗೆ ಏನೇ ಅಂದ್ರು ಅವ್ರು ಏನ್ ಮಾಡ್ತಾರೆ, ಅವರು ಏನು ಸೇವಿಸ್ತಾರೆ ಮತ್ತು ಆಟೋಟ ಶಾಲೆ ವಿಚಾರದಲ್ಲಾಗಿರ್ಬಹುದು ಮತ್ತು ಪರ್ಸನಲ್ ಆಗಿ ಹೇಗಿದ್ದಾರೆ ಎಲ್ಲವನ್ನೂ ಕೂಡ ಪೋಷಕರು ಗಮನಿಸಬೇಕಾಗುತ್ತೆ. ಆದ್ರೆ ಇಲ್ಲಿ ದುರಂತ ಅಂತಂದ್ರೆ ಪೋಷಕರಿಗೆ ಗೊತ್ತಿತ್ತು ಆ ಡಬ್ಬದಲ್ಲಿ ಒಂದು ಅಲೋವೆರಾ ಇತ್ತು ಅನ್ನುವಂಥದ್ದು. ಆದ್ರೆ ಅಲೋವೆರಾವನ್ನ ತೆಗೆದಿಟ್ಟು ಅವರು ಈ ರೀತಿಯಾದಂತಹ ಗಿಡಗಳಿಗೆ ಹೊಡೆಯುವಂತಹ ಔಷಧಿಯನ್ನ ಯಾಕೆ ತುಂಬಿಟ್ರು ಅನ್ನೋದು ಇಲ್ಲಿ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿರುವಂತದ್ದು. ಆದ್ರೆ ಪೋಷಕರ ಮೇಲೆ ಇಲ್ಲಿ ಅನುಮಾನಗಳು ಬರುವಂತದ್ದು ಸಹಜ. ಯಾಕಂತಂದ್ರೆ ಜನರಲ್ ಆಗಿ ಮಾತಾಡುವಂತಹ ಸಂದರ್ಭದಲ್ಲಿ ಅನುಮಾನ ಹುಟ್ಕೊಳ್ಳುತ್ತೆ. ಆದ್ರೆ ಯಾವ ತಂದೆ ತಾಯಿನೂ ಕೂಡ ಮಕ್ಕಳು ಸತ್ತು ಹೋಗ್ಲಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಯಾರು ಕೂಡ ಮಾಡೋದಿಲ್ಲ. ನಿರ್ಲಕ್ಷ್ಯ ಮನೋಭಾವದಿಂದ ಈಕೆ ಈಗ ಮೃತಪಟ್ಟಿರುವಂತದ್ದು. ಸದ್ಯಕ್ಕಂತೂ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಚಿಕಿತ್ಸೆ ಫಲಕಾರಿಯಾಗಿದ್ರೆ 31ನೇ ತಾರೀಕು ಕಳೆದ ತಿಂಗಳು ಈಕೆ ಮೃತಪಟ್ಟಿರುವಂತದ್ದನ್ನು ಮೈಸೂರು ರಸ್ತೆ ಬ್ಯಾಟರಾಯನಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಒಟ್ಟಾರೆಯಾಗಿ ಬಾಳಿ ಬದುಕಬೇಕಾಗಿದ್ದಂತಹ ವಿದ್ಯಾರ್ಥಿನಿ ಈಕೆ ತನ್ನ ನಿರ್ಲಕ್ಷ್ಯವೋ ಅಥವಾ ಪೋಷಕರ ನಿರ್ಲಕ್ಷ್ಯವೋ ಎಲ್ಲವೂ ಕೂಡ ಮಿಕ್ಸಪ್ ಆಗಿ ಈಗ ಈಕೆ ಮೃತಪಟ್ಟಿರುವಂತದ್ದು. ಪೊಲೀಸರು ಕೂಡ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆ ನಡೆಸ್ತಾ ಇರುವಂತದ್ದು.
ವಿಶ್ವನಾಥ್, ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಬಾಲಕಿಯ ತಂದೆ ತಾಯಿ ಏನಾದ್ರೂ ಮಾತನಾಡಿದ್ರ? ಅಂದ್ರೆ ಆಲೋವೆರಾ ಡಬ್ಬದಲ್ಲಿ ಯಾಕೆ ಔಷಧಿ ಬಾಟ್ಲನ್ನ ಇಟ್ರು ಅನ್ನೋದ್ರ ಕುರಿತಾಗಿ ಏನಾದ್ರೂ ಹೇಳಿದ್ರ ಅಂತ?
ಮಧು, ಈ ಬಗ್ಗೆ ವೆರಿಫೈ ನಡೀತಾ ಇದೆ. ಯಾಕಂತಂದ್ರೆ ಈಗ ಬಾಲಕಿಯ ಪೋಷಕರಾಗಿರ್ಬಹುದು, ಅವರ ಸಂಬಂಧಿಕರಾಗಿರ್ಬಹುದು ಶಾಕ್ ನಲ್ಲಿ ಇರ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಅವರನ್ನ ಒತ್ತಾಯಪೂರ್ವಕವಾಗಿ ಏನು ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ಹೀಗಾಗಿ ಅವರನ್ನ ಠಾಣೆಗೆ ಕರೆಸ್ಕೊಂಡು ಘಟನೆಗೆ ಪ್ರಮುಖ ಕಾರಣಗಳೇನು, ಯಾರು ಅದರಲ್ಲಿ ತುಂಬಿಟ್ಟಿದ್ರು, ಯಾಕೆ ಅಲೋವೆರಾವನ್ನ ಇಷ್ಟು ದಿವಸ ಆಕೆ ಸೇವಿಸ್ತಾ ಇತ್ತು ಮತ್ತು ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅಲೋವೆರಾವನ್ನ ಸೇವಿಸ್ತಾ ಇದ್ಲು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೆ ಆ ಅಲೋವೆರಾ ಡಬ್ಬದಲ್ಲಿ ಈ ರೀತಿಯಾದಂತಹ ಔಷಧವನ್ನು ಯಾಕೆ ತುಂಬಿಟ್ರು ಅನ್ನೋ ಒಂದು ಚರ್ಚೆಗೆ ಕೂಡ ಕಾರಣವಾಗಿರುವಂತದ್ದು ಈ ಒಂದು ಘಟನೆ. ಸದ್ಯಕ್ಕೆ ಪೊಲೀಸರು ಕೂಡ ಅವರನ್ನ ಕರೆಸೇ ಕರೆಸ್ತಾರೆ, ಪೋಷಕರನ್ನ. ಸ್ಟೇಟ್ಮೆಂಟ್ ಅನ್ನು ತಗೊಂಡೇ ತಗೊಳ್ತಾರೆ. ತಗೊಂಡು ಮುಂದಿನ ದಿನಮಾನಗಳಲ್ಲಿ ಈ ಇನ್ವೆಸ್ಟಿಗೇಷನ್ ಕೂಡ ನಡೆಯುತ್ತೆ.
ಎಸ್, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.